ಇಲ್ಲ, ನಾವು ಮಾಡ್ಬಿಟ್ಟಿದ್ದೀವಿ, ನೀವು ಬನ್ನಿ ಅಂತ ನಾವು ಕೇಳಲ್ಲ. ನಮ್ಮ ಸಿನಿಮಾ ಟ್ರೈಲರು ಮತ್ತು ಸಾಂಗ್ಸ್ ಆಲ್ರೆಡಿ ಬಿಟ್ಟಿದ್ದೀವಿ, ನೋಡಿ. ನಮಗೆ ಪೊಟೆನ್ಷಿಯಲ್ ಇದೆ, ನಾವು ಈ ಹುಡುಗನ ಸಪೋರ್ಟ್ ಮಾಡ್ಬೋದು ಅಂತ ಹೇಳಿದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ನಮ್ಗೆ ತುಂಬ ಸಹಾಯ ಆಗುತ್ತೆ. Thank you so much, thank you, thank you.
ಒಂದು ಸಿನಿಮಾನ ನೋಡಿ ಕೊನೆವರೆಗೂ ನೋಡಿದ್ದೀರಾ, ಅದೇ ನಮಗೆ ಖುಷಿ. ಆಕ್ಚುಲಿ ಎಲ್ಲೂ ಬೋರ್ ಆಗಿಲ್ಲ ಅಂತ ಅನ್ಕೋತೀವಿ. ನಮಗಿದ್ದಷ್ಟು ಬಡ್ಜೆಟ್ ಅಲ್ಲಿ ಅವ್ರು ನಮ್ಮ ನಮ್ಮ ತಾಕತ್ತೇನಿತ್ತು ಅದನ್ನ ನಾವು ಆದಷ್ಟು ಯಾವುದೇ ಪ್ರೊಡಕ್ಷನ್ ಸಪೋರ್ಟ್ ಇಲ್ದಲೆ, ಯಾವುದೇ ಪಾಪ್ಯುಲರ್ ಆಕ್ಟರ್ಸ್ ಇಂದ ಒಂದು ಶೇರ್ ಮಾಡಿಸ್ದಲೆ, ಧ್ರುವ ಸರ್ಜಾ ನಮಗೆ ಟೀಸರ್ ಒಂಚೂರು ಮಾಡ್ಕೊಟ್ರೆ ಅಷ್ಟೇ ಬಿಟ್ರೆ ಬೇರೆ ಇನ್ಯಾರು ನಮಗೆ ಸಪೋರ್ಟ್ ಬರ್ಲಿಲ್ಲ. ಅಂಡ್ ನೋಡಕ್ ತೋರ್ಸಕ್ಕೂ ನಮಗೆ ಪ್ರಯತ್ನ ಆಗ್ಲಿಲ್ಲ. ಸೊ ನಮಗಿದ್ದಷ್ಟು ನಾವು ಪ್ರಯತ್ನದಲ್ಲಿ ನಮಗಿಷ್ಟ ರಿಸೋರ್ಸ್ ಅಲ್ಲಿ ನಾವು ಇಷ್ಟು ಮಾಡಿದೀವಿ ಅಂತ ಅನ್ಸ್ತೀವಿ ಅನ್ಕೋ ಹೇಳ್ತಾ ಇದೀನಿ. ಆ, ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಖಂಡಿತ ಅದನ್ನ ಇಂಪ್ರೂವ್ ಮಾಡ್ಕೊಂತೀವಿ. ಆ, ಆದಷ್ಟು ನಾವು ಪ್ರಯತ್ನ ಪಟ್ಟು ಇಷ್ಟು ನಾವು ತ- ತೆರೆ ಮೇಲೆ ತಂದಿದೀವಿ. ಸೊ ಆದಷ್ಟು ಎಲ್ಲರಿಗೂ ಹೋಗಿ ಹೇಳಿ. ಆ, ಹೇಳಿದ್ರೆ ಮಾತ್ರ ನಮ್ಗೇನಾದ್ರೂ ಈ ಶೋ ಇಲ್ಲ ನಾಳೆ ಉಳಿಯುತ್ತೆ. ಎಲ್ಲರೂ ಅದನ್ನೇ ಹೇಳ್ತಾರೆ ಆಬ್ವಿಯಸ್ಲಿ. ಸೊ ನಾವು ಹೇಳಬೇಕು. ದಯವಿಟ್ಟು ಆದಷ್ಟು ಫ್ರೆಂಡ್ಸಿಗೆ ಹೇಳಿ. ಪ್ರಯತ್ನದಲ್ಲಿ ನಮಗಿಷ್ಟ ರಿಸೋರ್ಸ್ ಅಲ್ಲಿ ನಾವು ಇಷ್ಟು ಮಾಡಿದೀವಿ ಅಂತ ಅನಿಸ್ತೀವಿ ಅನ್ಕೋ ಹೇಳ್ತಾ ಇದೀನಿ. ಆ, ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಖಂಡಿತ ಅದನ್ನ ಇಂಪ್ರೂವ್ ಮಾಡ್ಕೊಂತೀವಿ. ಆ, ಅದು ಪರವಾಗಿಲ್ಲ ಅಂತ ಅನ್ಕೋತೀವಿ. ನಮಗಿದ್ದಷ್ಟು ಬಡ್ಜೆಟ್ ಅಲ್ಲಿ ಅವ್ರು ನಮ್ಮ ನಮ್ಮ ತಾಕತ್ತು ಏನಿತ್ತು ಅದನ್ನ ನಾವು ಆದಷ್ಟು ಯಾವುದೇ ಪ್ರೊಡಕ್ಷನ್ ಸಪೋರ್ಟ್ ಇಲ್ದಲೆ, ಯಾವುದೇ ಪಾಪ್ಯುಲರ್ ಆಕ್ಟರ್ಸ್ ಇಂದ ಒಂದು ಶೇರ್ ಮಾಡಿಸ್ದಲೆ, ಧ್ರುವ ಸರ್ಜಾ.
ಸಪೋರ್ಟ್ ಮಾಡಿ. Thank you ಬಂದವ್ರಿಗೆಲ್ಲರಿಗೂ.
ಎಲ್ಲ ಪ- ಒಂದು ಅವಕಾಶದಲ್ಲಿ ಸಿಕ್ಕಂತ ಅವಕಾಶಗಳನ್ನ ಬಳಸ್ಕೊಂಡು ತೆರೆ ಮೇಲೆ ಅದ್ಭುತವಾಗಿ ತಂದಿದ್ದಾರೆ. ಈ ಚಿತ್ರ ನೋಡ್ತಾ ಇದ್ರೆ ಕೊನೆಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣಲ್ಲಿ ನೀರು ಬರ್ತದೆ. ಯಾಕಂದ್ರೆ ನಾನೊಂದು ಲಿಟ್ರರಿ.